ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Naveen KR Pete. ನಾನು ಇವತ್ತು ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ, ವೆಸ್ಟ್ ಕಟರ್ ಅಂತ. ಈ ಕಳೆ ಎಲ್ಲ ಕಟಾವು ಮಾಡೋದು ನೋಡಿ ಎಷ್ಟು ನೀಟಾಗೆಲ್ಲ ನಮ್ಮ ಸ್ನೇಹಿತ ಉಮೇಶ್ ಅಂತ ಮಡಿನಕೋಡಿಯವರು ಎಷ್ಟು ನೀಟಾಗಿ ತೆಗ್ದಿದ್ದಾರೆ. ಭಾಳ ಅನುಕೂಲವಾಗಿ ತೆಗಿತಾವ್ರೆ, ನೀಟಾಗಿ ಹೋಗುತ್ತೆ ಕಳೆ. ಉಮೇಶ್ ಅಂತ ನೋಡಿ, ಅದನ್ನು ವಿಡಿಯೋ ತೋರಿಸ್ತೀನಿ, ಆ ವೆಸ್ಟ್ ಕಟರಿಂದ ಕಳೆ ಹೆಂಗೆ ತೆಗಿತಾರೆ ಅಂತ. ನೋಡಿ. ಇವರೇ ನೋಡಿ ಸ್ನೇಹಿತರೆ, ನಮ್ಮ ಆತ್ಮೀಯ ಸ್ನೇಹಿತರು ವಿತ್ ನಮ್ಮ ಕ್ಲಾಸ್ಮೇಟು ಉಮೇಶ್ ಅಂತ ಮಡುವಿನಕೋಡಿ. ಇವರು ವೇಸ್ಟ್ ಕಟರಿಂದ ಕಳೆ ಎಲ್ಲ ನೀಟಾಗಿ ಸಣ್ಣದಾಗಿ ತೆಗಿತಾವ್ರೆ. ಉಮೇಶ್ ಅವರೇ, ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ?
ಸರ್, ನಾವು ಹೆಚ್ಚು ಕಮ್ಮಿ ಆಲೇ ಒಂದು 8 ತಿಂಗಳಾಯ್ತು ಸರ್.
8 ತಿಂಗಳಿಂದ ಮಾಡ್ತಾಯಿದ್ದೀರಿ.
ಹೌದು ಸರ್.
ನೀವು ಯಾವ ಥರ ಇದು ಎಕರೆ ಲೆಕ್ಕನ ಇಲ್ಲ ಗಂಟೆ ಲೆಕ್ಕನ ನೀವು ಅಮೌಂಟ್ ತಗೊಳ್ಳೋದು?
ಸರ್, ಈಗ ಕಳೆ ಏನಿದೆ ಅದನ್ನ ನೋಡಿಕೊಂಡು ನಾವು ಅದನ್ನ ತಗೋತೀವಿ.
ಹಾಂ ಹಾಂ
ಈಗ ಪ್ರತಿ ರೈತರ ಹತ್ರನೂ ಈಗ ಸುಮಾರು ಜಮೀನುಗಳಲ್ಲಿ ಈಗ ಕಳೆ ನಿಯಂತ್ರಣ ಮಾಡಬೇಕು ಅನ್ನೋದೊಂದು ಉದ್ದೇಶ ಬಂದೈತೆ.
ಹಾಂ
ಮತ್ತೆ ಸಾವಯವ ಕೃಷಿ ಮಾಡೋದ್ರಿಂದ ರೈತರಿಗೆ ಭೂಮಿಗೆ ಅನುಕೂಲ.
ಹ್ಞೂ
ಆ ದೃಷ್ಟಿಯಿಂದ ಈ ಕೆಲಸ ನಾವು ವೃತ್ತಿ ಆರಂಭಿಸಿದ್ವಿ. ಈಗ ನಮ್ಗೇನಪ್ಪ ಅಂತಂದ್ರೆ ಈಗ ಗಂಟೆಗೆ 450 ರೂಪಾಯಿನ ಕೊಡ್ತಾರೆ ರೈತರು.
ಹಾಂ,
ಮತ್ತೆ ಇಲ್ಲ ಅಂತಂದ್ರೆ ಎಕರೆ ಲೆಕ್ಕ ಹೊಡೆಯಪ್ಪ ಅಂತಂದ್ರೆ ಸರ್ 4,500ರಿಂದ 5,000 ತಗೊಂಡು ಸತ್ಯ ಹೊಡ್ಕೊಡ್ತೀವಿ ಸರ್.
ಸತ್ಯ ಹೊಡಿತೀರಿ, ಸಣ್ಣದಾಗಿ ಹೊಡಿತೀರಲ್ವಾ?
ಹೌದು ಸರ್, ಸಣ್ಣದಾಗಿ ಪೌಡ್ರ್ ಮಾಡ್ಕೊಡ್ತೀವಿ ಸರ್.
ನೀಟಾಗೆಲ್ಲ ಹೊಡಿ. ಹಾಂ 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 ಹಾಂ,
ಸರ್, ಇದು 2 ಬ್ಯಾಚ್ ಹೊಡೆದಿದ್ವಿ. ಇನ್ನೊಂದು ರೌಂಡ್ ಹೊಡೆದಾಗ ಇದು ಪೂರ್ತಿ ಪುಡಿ ಆಗುತ್ತೆ.
ಪುಡಿ ಆಗುತ್ತೆ.
ಪುಡಿ ಆದಾಗ ಇದೊಂದು ಭೂಮಿಗೆ ಒಂದು ಫಲವತ್ತತೆ ಸಿಗ್ತದೆ, ಒಂದು ಗೊಬ್ಬರ ಸಿಕ್ತಂಗೆ ಆಗುತ್ತೆ.
ಹಾಂ ಹಾಂ ಹಾಂ.
ಆ ದೃಷ್ಟಿಯಿಂದ ಸಣ್ಣದಾಗಿ ಹೊಡ್ಕೊಡ್ತೀವಿ.
ಓ, ಇದು ಇಲ್ಲೇ ಇದಾಗುತ್ತೆ ಸಾವಯವ ಕೃಷಿ.
ಹಾಂ ಸರ್, ಇದು ಒಂದು ಸ್ವಲ್ಪ ಇದು ಈಗ ನೀರು ಬಿಟ್ಟಾಗ ಇದ್ರ ಮೇಲೆ ಕರಗ್ತದೆ, ಅದರಿಂದ ಭೂಮಿಗೂ ಅನುಕೂಲ ಆಗುತ್ತೆ.
ಹಾಂ
ಮತ್ತೆ ಈಗ ಇವತ್ತಿನ ಕಾಲದ ರೈತರು ಏನ್ ಮಾಡ್ತಾರೆ, ಈ ಜಾಸ್ತಿ ಕಳೆ ನೋಡ್ತು ಅಂತ ಅಂದ್ರೆ ಇನ್ನೇನು ಮಾಡಲ್ಲ.
ಹಾಂ
ಮತ್ತೆ ಈ ಔಷಧಿ ಕಳೆ ಔಷಧಿ ಸ್ಪ್ರೇ ಮಾಡ್ತಾರೆ.
ಹಾಂ ಹಾಂ
ಕಳೆ ಔಷಧಿ ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ, ಜಾಸ್ತಿ ಭೂಮಿಲಿ ಇರ್ತಕ್ಕಂಥ ಈ ಪೋಷಕಾಂಶಗಳೆಲ್ಲ ತೊಂದರೆ ಆಗುತ್ತೆ, ಮತ್ತೆ ಎರೆಹುಳು ಸಾಯ್ತದೆ, ಭೂಮಿ ಫಲವತ್ತತೆ ಹಾಳಾಗುತ್ತೆ.
ಹಾಂ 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 ಹ್ಞೂ,
ಆ ದೃಷ್ಟಿಯಿಂದ ಈ ತರ ಒಂದು ಸತ್ತೆ ಹೊಡೆದು ಇದೊಂದು ಮರ್ಚಿ ಮಾಡೋದ್ರಿಂದ ಬಟ್ ಏನಪ್ಪಾ ಅಂದ್ರೆ ಭೂಮಿಗೂ ಸಹ ಫಲವತ್ತತೆ ಸಿಕ್ತಂಗೆ ಆಗುತ್ತೆ, ಭೂಮಿನೂ ಹಾಳಾಗೋದಿಲ್ಲ.
ಹೌದೌದು ಹೌದೌದು ಹೌದೌದು.
ಆ ರೀತಿಯಿಂದ ಒಂದು ಅನುಕೂಲ ಆಗುತ್ತೆ ಸರ್.
ಹಾಂ, ನೀವು ಈ ಮಾಡ್ತಾ ಇರೋ ಕೆಲಸದಿಂದ ನಿಮ್ಮ ಜೀವನಾಂಶ ಎಲ್ಲ ಇದೆಲ್ಲ ತೊಂದರೆ ಇಲ್ಲ ಜೀವನಕ್ಕೆ?
ಸರ್, ಏನು ತೊಂದರೆ ಇಲ್ಲ ಸರ್. ಈಗ ನಾವು ರೈತರಿಗೂ ಸಹ ನೋವು ಕೊಡೋಕೆ ಹೋಗಲ್ಲ.
ಏನು ತೊಂದರೆ? ಹಾಂ
ಈಗ ನಾವು ಏನೋ ನಾವು ಒಂದು ನಮ್ಮ ಕೈಲಾದಂತ ಒಂದು ಉಪಕಸಬು ಅಂದ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾಂ
ಈಗ ಏನು ಅಂತಂದ್ರೆ ಈಗ ನಾವೇ ಸಹ ಜಮೀನೊಂದ ನೋಡ್ಕೊಂಡು ಜಮೀನೇ ಮಾಡ್ಕೊಂಡು ಹೋದ್ರೆ ನಮ್ಗೆ ಅದೇನು ಆದಾಯ ಅಂತ ಸಿಗೋದಿಲ್ಲ.
ಹಾಂ ಹಾಂ,
ಈಗ ಅದ್ರ ಜೊತೆಗೆ ಈ ತರತಕ್ಕಂಥ ಒಂದು ಫ್ರೀ ಟೈಮಲ್ಲಿ ಇದ್ದಾಗ ಈ ತರ ಒಂದು ಉಪಯೋಗ ಕಸಬು ಮಾಡ್ಕೊಂಡು ಹೋದಾಗ ನಮ್ಮ ಜೀವನಕ್ಕೊಂದು ಮಾರ್ಗದರ್ಶಕವಾಗಿ ಒಂದು ಉಪಯೋಗ ಆಗುತ್ತೆ ಸರ್, ಜೀವನೋಪಾಯ ಆಗುತ್ತೆ.
ಹೌದೌದು ಹೌದೌದೌದು ಹೌದೌದು. ಈಗ ನೀವು ಸ್ವಂತ ಉದ್ಯೋಗ ಮಾಡ್ದಂಗೆ ಆಯಿತು.
ಹೌದು ಸರ್, ಸ್ವಂತ ಉದ್ಯೋಗ ಮಾಡಿದಾಗ.
ಈಗ ಬೇರೆ ಕಡೆ ಹೋಗಿ ದುಡಿಯೋ ಬದಲು ಈಗ ನೀವೇ ಸ್ವಂತ ದುಡ್ಡಾಗ.
ಹೌದು ಸರ್, ಹಾಂ ಸರ್, ಈಗ ನಮ್ಮೂರಲ್ಲಿ ಆದರೆ ನಾವು ಮಾಮೂಲಿ ಗಂಟೆ ಲೆಕ್ಕ ಆದರೆ 450 ಹಂಗೆ ಹೊಡಿತೀವಿ ಈಗ ಮುಂಚೆ ಹೇಳ್ದಂಗೆ.
ಹಾಂ ಹಾಂ
ಈಗ ಎಕರೆ ಲೆಕ್ಕ ಆದರೆ 5,000 ಹಂಗೆ ಹೊಡಿತೀವಿ.
ಹ್ಞೂ ಹ್ಞೂ.
ಅದೇ.
ಸರ್, ಈಗ ನಿಮ್ಮ ಜಮೀನು ಕಳೆ ಎಲ್ಲ ಇದು ಮಾಡಿಸ್ತಾ ಇದ್ದೀರಲ್ಲ,
ಹೇಳಿ ಸರ್.
ನೀಟಾಗಿ ಹೊಡಿತಾ ಇದ್ದಾರಾ ಸರ್?
ಹ್ಞೂ, ಹೊಡಿತಾ ಇದ್ದಾರೆ ನೀಟಾಗಿ.
ಹಾಂ ಹಾಂ ಹಾಂ
ಏಕೆಂದರೆ ಒಂದು ಹುಕ್ಕೆ ಹೊಡೆಸ್ಬಿಟ್ಟು ಎಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಹೊಸಿ ಕಳೆ ಜಾಸ್ತಿ ಬೆಳೆದಿರೋದ್ರಿಂದ
ಹಾಂ ಹಾಂ
10 ನಿಮಿಷ ಮಾಡ್ತೀನಿ
ಸಣ್ಣ ಕೊಡಿಸ್ತಾ ಇದ್ದೀವಿ.
ಹಾಂ.
10 ನಿಮಿಷ ಮಾಡ್ತೀನಿ.
ನೀಟಾಗಿ ಹೊಡೆದಿದ್ದಾರಾ ಸರ್?
ಹೊಡಿತಾರೆ, ಹೊಡೆದವ್ರು ಹೊಡೆದವ್ರು
ಓಕೆ ಓಕೆ
ಹಾಂ ಹಾಂ. ನೀವು ಕೊಡೋ ದುಡ್ಡಿಗೇನು
ನೀಟಾಗಿ. ಏನು ನಮ್ಗೆ ಕೊಡೋ ದುಡ್ಡಿಗೇನೇನು ಮೋಸ ಏನಿಲ್ಲ, ಮೋಸ ಏನಿಲ್ಲ.
ಮೋಸ ಏನಿಲ್ಲ. ಹಾಂ
ಈಗ ಹೊಸಿ ಜಾಸ್ತಿ ಕಳೆ ಬಂದಿರೋದ್ರಿಂದ ಒಂದಕ್ಕೆ ಒಡೆಸ್ಬಿಟ್ಟು ಆಮೇಲೆ ಲೋಟ್ರಿ ಹಾಕಿ ನೀಟಾಗಿ ಗೊಬ್ಬರ ಎಲ್ಲನೂ ಅಂಟಿ ಸರಿ ಮಾಡ್ತೀವಿ ತೋಟಕ್ಕೆ.
ಹಾಂ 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 ಹಾಂ. ಸ್ನೇಹಿತರೆ ನೋಡಿ, ಇವರು ನಮ್ಮ ಉಮೇಶ್ ಅಂತ, ಅದೇ ಮಣಿನಕುಡಿ ಅವರು.
ಸರ್ ಹೇಳಿ.
ಇವರ ನಂಬರನ್ನು ಕೆಳಗಡೆ ಹಾಕಿರ್ತೀನಿ. ಯಾರಿಗಾರ ಬೇಕಾದರೆ ಫೋನ್ ನಂಬರ್ಗೆ ಕಾಲ್ ಮಾಡ್ಕೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕಡಿಮೆ ರೇಟ್ಗೂ ಈಗ ಸ್ವಲ್ಪ ದೊಡ್ಡದಾಗಿ ಈ ಜಮೀನಲ್ಲೆಲ್ಲ ಈಗ 2 ಎಕರೆ 3 ಎಕರೆ 4 ಎಕರೆ ಇದ್ದರೆ ಅಲ್ಲೂ ಕಡಿಮೆ ಮಾಡಿಕೊಡ್ತಾರೆ.
ಮಾಡಿಕೊಡ್ತಾರೆ.
ದಯವಿಟ್ಟು ಇವ್ರ ನಂಬರನ್ನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಫೋನ್ ಮಾಡ್ಕೊಳ್ಳಿ ಸ್ನೇಹಿತರೆ.